ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರೋ ದರ್ಶನ್ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಒಂದ್ ಕಡೆ ಕೋರ್ಟ್ನಲ್ಲಿ ಟ್ರಯಲ್ ಶುರುವಾಗಿದ್ದು ಸಾಕ್ಷ್ಯಗಳ ಸಂಕಷ್ಟ ಎದುರಾಗಿದ್ರೆ, ಮತ್ತೊಂದ್ ಕಡೆ IT ವಶಕ್ಕೆ ಪಡೆದಿರೋ ಹಣದ ಲೆಕ್ಕ ದರ್ಶನ್ಗೆ ದೊಡ್ಡ ತಲೆನೋವಾಗಿದೆ. ಮುಂದೆ ಯಾವ ಸಮಸ್ಯೆ ಎದುರಾಗುತ್ತೋ ಅನ್ನೋ ಟೆನ್ಷನ್ ಶುರುವಾಗಿದೆ. ಹಾಗಾದ್ರೆ IT ಇಲಾಖೆಗೆ ದರ್ಶನ್ ನೀಡಿರೋ ಲೆಕ್ಕವೇನು ಅನ್ನೋ ಮಾಹಿತಿ ಎಲ್ಲಿದೆ ನೋಡಿ.
ಸಿನಿಮಾದಲ್ಲಷ್ಟೇ ಅಲ್ಲ, ವ್ಯವಸಾಯದಲ್ಲೂ ದರ್ಶನ್ ಕುಬೇರ. ವ್ಯವಸಾಯದಿಂದ 82 ಲಕ್ಷ ದುಡಿದ್ರಾ ದರ್ಶನ್..? IT ಅಧಿಕಾರಿಗಳ ಮುಂದೆ ಲೆಕ್ಕ ಹೇಳಿದ ನಟ ದರ್ಶನ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಸಾಕ್ಷ್ಯ ನಾಶಪಡಿಸಲು ಬಳಕೆಗೆ ಸಂಗ್ರಹಿಸಿದ್ದ 82 ಲಕ್ಷ ಹಣವನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ದರ್ಶನ್ ಮನೆಯಲ್ಲಿ ಸೀಸ್ ಮಾಡಿದ್ರು. ಬಳಿಕ ಹಣದ ಮೂಲ ಹಾಗೂ ದಾಖಲೆಗಳಿಲ್ಲದ ಹಿನ್ನೆಲೆ ಆದಾಯ ತೆರಿಗೆ ಇಲಾಖೆಗೆ ಪತ್ರ ಬರೆದು ಮಾಹಿತಿ ನೀಡಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಆದಾಯ ಇಲಾಖೆ ಅಧಿಕಾರಿಗಳು ದರ್ಶನ್ ಅವರ ಬಳಿ ಮಾಹಿತಿ ಕೇಳಿದ್ದು, ಅದಕ್ಕೆ ಉತ್ತರವನ್ನ ನೀಡಿದ್ದಾರೆ. ನವೆಂಬರ್ 2024ರಲ್ಲಿ ನೀಡಿದ್ದ ನೋಟಿಸ್ಗೆ ಸಂಬಂಧಿಸಿದಂತೆ ಹೇಳಿಕೆ ನೀಡಿರೋ ದರ್ಶನ್, ನಾನು ಕೃಷಿ ಮಾಡಿದ್ದೆ, ಪ್ರಾಣಿಗಳ ಮಾರಾಟ ಮಾಡಿದ್ದೆ, ನನ್ನ ಅಭಿಮಾನಿಗಳು ನನಗೆ ಹುಟ್ಟುಹಬ್ಬದ ದಿನ ದುಡ್ಡು ಕೊಟ್ಟಿದ್ರು, ಅವೆಲ್ಲವೂ ಸೇರಿ 82 ಲಕ್ಷ ರೂಪಾಯಿ ಆಗಿದೆ ಎಂದು IT ಇಲಾಖೆಗೆ ಉತ್ತರ ನೀಡಿದ್ದಾರೆ. ಕಳೆದ 3 ವರ್ಷಗಳಿಂದ ನಾನು ಕೃಷಿಯಲ್ಲಿ ಸಕ್ರಿಯನಾಗಿದ್ದೇನೆ. ಕೃಷಿಯಿಂದ ಒಂದಷ್ಟು ಹಣ ಬಂದಿದೆ. ಅದರ ಜೊತೆಗೆ ನಮ್ಮ ಫಾರ್ಮ್ ಹೌಸ್ನಲ್ಲಿ ಕೆಲ ಸಾಕು ಪ್ರಾಣಿಗಳನ್ನ ಸಾಕಿದ್ದೇನೆ. ಅವುಗಳನ್ನ ಮಾರಾಟದಿಂದ ಈ ಹಣ ಬಂದಿದೆ. ಆದರೆ ಅವುಗಳಿಗೆ ಯಾವುದೇ ದಾಖಲೆ ಇಲ್ಲ ಅಂತ ದರ್ಶನ್ ಹೇಳಿಕೆ ನೀಡಿದ್ದಾರೆ. ಅದರ ಜೊತೆಯಲ್ಲಿ ನನ್ನ ಬರ್ತಡೇ ದಿನ ನನ್ನ ಅಭಿಮಾನಿಗಳು ಹಾಗೂ ಸ್ನೇಹಿತರು ಕೆಲ ಗಿಫ್ಟ್ಗಳನ್ನು ನೀಡಿದ್ದಾರೆ. ಅದ್ಯಾವುದಕ್ಕೂ ದಾಖಲೆಗಳಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಹೀಗಾಗಿ ದಾಖಲೆಗಳಿಲ್ಲದೆ ನೀಡಿರೋ ಹೇಳಿಕೆಯನ್ನ ಆದಾಯ ತೆರಿಗೆ ಇಲಾಖೆ ತಿರಸ್ಕರಿಸಿದೆ. ವಿಜಯಲಕ್ಷ್ಮಿ ನಿವಾಸದಲ್ಲಿ ಹಾಗೂ ದರ್ಶನ್ ಬಳಿ ಪತ್ತೆಯಾದ ಹಣಕ್ಕೆ ದಾಖಲೆಗಳಿಲ್ಲದ ಹಣ ಎಂದು ಪರಿಗಣಿಸಿರೋ IT ತನಿಖೆ ಮುಂದುವರಿಸಿದೆ. SK Manjunath, crime bureau, Guarantee News.